ಕೊಲೆ ಆರೋಪಿ ದರ್ಶನ್ಗೆ ಸುಪ್ರೀಂ ಶಾಕ್. ಹೈಕೋರ್ಟ್ ಆದೇಶ ರದ್ದು ಮಾಡಿದ ಸರ್ವೋಚ್ಚ ನ್ಯಾಯಾಲಯ. ಪವಿತ್ರ ಗೌಡ ಸೇರಿದಂತೆ 7 ಮಂದಿಗೆ ಜೈಲೇ ಗತಿ. ಜೈಲಿನಲ್ಲಿ 5 ಸ್ಟಾರ್ ಟ್ರೀಟ್ಮೆಂಟ್ ನೀಡದಂತೆ ತಾಕೀತು. ವಿಡಿಯೋ ಫೋಟೋ ಹೊರಬಂದ್ರೆ ಅಧಿಕಾರಿಗಳಿಗೆ ಕ್ರಮ. ಸಾಮಾನ್ಯ ಕೈದಿಯಂತೆ ಬದುಕೋಕೆ ಸೂಚನೆ. ಎಲ್ಲ ಆರೋಪಿಗಳನ್ನ ಬಂಧಿಸುವಂತೆ ಸೂಚನೆ. ಸಂಜೆ ವೇಳೆಗೆ ಶರಣಾಗುವಂತೆ ಸುಪ್ರೀಂ ಆದೇಶ. ಶರಣಾಗದಿದ್ರೆ ಬಂಧನ ಮಾಡುವಂತೆ ತಾಕೀತು. ಸುಪ್ರೀಂ ಕೋರ್ಟ್ ಶಾಕ್ಗೆ ಪವಿತ್ರ ಕಕ್ಕಾಬಿಕ್ಕಿ. ಮತ್ತೆ ಮನೆಗೆ ಮರಳಿದ ಆರೋಪಿ ಪವಿತ್ರ ಗೌಡ. ಟೆನ್ಷನ್ನಲ್ಲೇ ಮನೆಯ ಒಳಗೆ ಹೋದ ಪವಿತ್ರ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಕಾನೂನನ್ನ ಯಾರು ಕೈಗೆ ತೆಗೆದುಕೊಳ್ಬೇಡಿ. ದರ್ಶನ್ ಫ್ಯಾನ್ಸ್ಗೆ ನಟಿ ರಮ್ಯಾ ಕೌಂಟರ್.